ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. Bigg Boss Kannada season 12 ಇದೀಗ ಆರಂಭವಾಗ್ತಾ ಇದ್ದು, ಈ ಬಾರಿಯ ಪ್ರೊಮೋವನ್ನು ಕೂಡ ಇದೀಗ ಬಿಡುಗಡೆ ಮಾಡಲಾಗಿದೆ. ಹೌದು, ಬಿಗ್ ಬಾಸ್ನ ತಂಡದಿಂದ ಈ ಬಾರಿಯ ಬಿಗ್ ಬಾಸ್ನ ಒಂದು ಪ್ರೊಮೋವನ್ನು ಕೂಡ ರಿಲೀಸ್ ಮಾಡಲಾಗಿದ್ದು, ಸೊ ಈ ಒಂದು ಪ್ರೊಮೋವನ್ನ ಇದೀಗ ನೋಡುವ. ಅದಕ್ಕೂ ಮೊದಲು ಈ ಒಂದು ವಿಡಿಯೋನ ಲೈಕ್ ಮಾಡ್ರಿ, ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bigg Boss Kannada season 12 ಇದೀಗ ಆರಂಭವಾಗ್ತಾ ಇದ್ದು, ಬಿಗ್ ಬಾಸ್ನ ತಂಡದಿಂದ ಬಿಗ್ ಬಾಸ್ ಸೀಸನ್ 12ರ ಪ್ರೋಮೋವನ್ನು ಕೂಡ ಇದೀಗ ರಿಲೀಸ್ ಮಾಡಲಾಗಿದೆ. ಇನ್ನು ಕಲರ್ಸ್ ಕನ್ನಡ ವಾಹಿನಿ ತಂಡವು ತಮ್ಮ ಒಂದು ಸೋಷಿಯಲ್ ಮೀಡಿಯಾ ಪೇಜ್ನಲ್ಲಿ ಈ ಒಂದು ಪ್ರೋಮೋವನ್ನ ಬಿಡುಗಡೆ ಮಾಡಿದ್ದಾರೆ. ಅಂಡ್ ಆ ಒಂದು ಪ್ರೋಮೋವನ್ನ ನೀವು ನೋಡಬೇಕು ಅಂತಂದ್ರೆ ಈ ಒಂದು ಡೆಸ್ಕ್ರಿಪ್ಷನ್ ಒಂದು ವಿಡಿಯೋದ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ ಸೊ ನೀವು ಕೂಡ ಪ್ರೋಮೋವನ್ನ ನೋಡಬಹುದು. ಇನ್ನು ಈ ಬಾರಿಯ ಬಿಗ್ ಬಾಸ್ ಯಾವಾಗ ಆರಂಭವಾಗ್ತಾ ಇದೆ ಎಂಬುದನ್ನ ಇದೀಗ ನೋಡ್ತಾ ಹೋದ್ರೆ, ಸೆಪ್ಟೆಂಬರ್ 28ರಿಂದ ಈ ಬಾರಿಯ ಬಿಗ್ ಬಾಸ್ ಸೀಸನ್ 12 ಆರಂಭವಾಗಲಿದೆ ಅಂತ Kiccha Sudeep ಸರ್ ಅವರು ಕೂಡ ಇದರ ಬಗ್ಗೆ ಸ್ಪಷ್ಟನೆಯೊಂದನ್ನು ನೀಡಿದ್ದಾರೆ.
ಅತಿ ಶೀಘ್ರದಲ್ಲೇ ಪರದೆ ಮೇಲೆ ಸಿಗ್ತೀನಿ.
ಇನ್ನು ಬಿಗ್ ಬಾಸ್ನ ರಿಲೇಟೆಡ್ ಹಾಗೂ ಅಪ್ಡೇಟ್ನ ಬಗ್ಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ನಿಮಗೆ ಅಪ್ಡೇಟ್ ಅನ್ನ ಮಾಡಿ ತಿಳಿಸ್ಕೊಡ್ತಿರ್ತೀವಿ. ಸೊ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋನ ನೀವು ಲೈಕ್ ಮಾಡ್ರಿ ಹಾಗೂ ಕಾಮೆಂಟ್ನಲ್ಲಿ #ಕಿಚ್ಚ ಅಂತ ಕಾಮೆಂಟ್ ಮಾಡ್ರಿ. ಅಂಡ್ ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.